ಅರೇ ಲೋಕುಂದು ಅಣ್ಣ, ಆ ಮಂಜುಂದು ಅಣ್ಣ ಹುಷಾರಾಗಿ ಹಿಡ್ಕೊಳ್ಳಿ. ಆ ಸುಸ್ತಿ ಆಗ್ಬಿಟ್ಟೈತೆ ಮಂಜುಂದು ಅಣ್ಣ, ಬಿಗ್ಗಿದ್ದಿ ಹೋಗ್ಬಿಟ್ಟೈತೆ. ಏ ಹಿಡ್ಕೊಂಡಿದ್ದೀನಿ ಕಣ್, ನಡಿಯಲ್ಲ ಪಾಸ. ಅಲ್ಲಿ ಡಾಕ್ಟ್ರು ಅವರು ಇಲ್ಲ ಯಾತ್ಲನ ಹೋಗ್ಯಾರೋ ನೋಡೋಗು ಫಸ್ಟು. ಅರೇ ಹೌದರ್ರೆ, ಕೂತ್ಕೊಂಡಿಲ್ಲ. ಬೋಡು ಬೋಡು ಗುಂಡ, ಅರೆ ಗುಂಡ ಅತ್ತ ಮನೆಗೋದಾಗೆ ಇಲ್ಲ. ಆ ಡಾಕ್ಟ್ರು ಅದೇ ಅನ್ಸ್ತೈತೆ ಲೋಕುಂದು ಅಣ್ಣ. ಇಲ್ಲ ಮೆತ್ತು ಮಾತಾಡಲ್ಲ ಪಾಸ. ನೀನು ಹಾಡೋದ್ ಕೇಳಿ ಇಳಿಸ್ಕೊಂಡು ಆಮೇಲೆ ಇಂಜೆಕ್ಷನ್ ಕೊಟ್ಟಾರ ಡಾಕ್ಟ್ರು. ಅರೇ ಸುಮ್ಮನೆ ಇರಿ ಮಂಜುಂದು ಅಣ್ಣ, ಹಂಗೆಲ್ಲ ಆಗಕ್ಕೆ ನಮ್ದು ಬಿಟ್ಬಿಟ್ಟೈತೆ. ನಮ್ದು ಡಾಕ್ಟರ್ ಬಿ ಹತ್ರ ಮಾತಾಡ್ತೈತೆ, ನಿಲ್ಸಿ. ಅವ್ರೆ ಏ ಕ್ಯಾಯಿ, ಡಾಕ್ಟ್ರು ತಲೆದ ಮೇಲೆ ಬ್ಯಾಟ್ರಿಗೆ ಬಿಟ್ಕೊಂಡೈತೆ. ಅರೆ ಅರೆ, ಆ ಡಾಕ್ಟ್ರದು ಅಂಕಲ್ಲು, ಡಾಕ್ಟ್ರದು ಅಂಕಲ್ಲು, ಆ ನಮ್ದು ಮಂಜಾಗೆ ಅಣ್ಣಗೆ ಇಲ್ಲ, ಅವ್ರದುಗೆ ಸುಸ್ತಿಗೆ ಮತ್ತೆ ಜರಾಗೆ ಬಂದ್ಬಿಟ್ಟೈತೆ. ತೋಳ ದೇಖೋ ಡಾಕ್ಟರ್ ಅಂಕಲ್ಲು.
ಲೋ ಪುಟ್ಟ, ಏನಪ್ಪ ನೀನು ಹೇಳ್ತಾ ಇರೋದು? ನೀನು ಹೇಳೋದು ನನಗೇನು ಅರ್ಥ ಆಗ್ತಿಲ್ವಲ್ಲ, ಅದೇನು ಸ್ವಲ್ಪ ಅರ್ಥ ಆಗೋ ಥರ ಹೇಳ್ತೀಯಾ?
ಅರೆ ಡಾಕ್ಟರ್ದು ಅಂಕಲ್ಲು, ನಿಮ್ದಿಗೆ ಹರ್ತಾಗೆ ಮಾಡಿಸೋ ಅಷ್ಟೊತ್ತಿಗೆ ನಮ್ದು ಮಂಜಣ್ಣ ಸುತ್ತು ಬಿಟ್ಟೈತೆ ಅಷ್ಟೇ. ಯಾ ಬನ್ನಿ ಡಾಕ್ಟರ್ದು ಅಂಕಲ್ಲು, ನಮ್ದು ಮಂಜಾಗೆ ಅಣ್ಣಗೆ ಇಲ್ಲ, ಮಂಜಂದು ಅಣ್ಣ ಅವ್ರಿಗೆ ಚೆನ್ನಾಗಿ ಬಂದ್ಬಿಟ್ಟೈತೆ. ಏ ಅದನ್ನ ನಿಮ್ಗೆ ಹೇಳ್ತೈತೆ, ನಿಮ್ದು ಕೇಳಿಸ್ಕೊಂತ ಇಲ್ಲ. ಬನ್ನಿ ಬನ್ನಿ.
ಓ ಇದಾ ವಿಷಯ, ಸರಿ ಸರಿ. ನಿಮ್ಮ ಮಂಜುಂದು ಅಣ್ಣನ್ನ ಕರ್ಕೊಂಬಂದು ಇಲ್ಲಿ ಬೆಡ್ ಮೇಲೆ ಮಲಗಿಸ್ರಪ್ಪ.
ಅರೇ ಲೋಕುಂದು ಅಣ್ಣ, ಒಂದ್ ದಿನ ಹಾಗೆ ಮಾಡ್ತೈತೆ ನಿಮ್ದು ಕರ್ಕೊಂಡಿ ಬರಕ್ಕೆ. ಆ ಜಲ್ದಿ ಜಲ್ದಿ. ಆ ಅರೇ ಆಜಾ ಭಯ್ಯ, ಇಲ್ಲಿ ನಮ್ದು ಬೋರ್ಡಾಗೆ ಅಂತ ಅಲ್ಲ ಡಾಕ್ಟ್ರಿಗೆ ಅಂಕಲ್. ಬುಲಾವು ಬುಲಾವು, ನಿಮ್ದಿಗೆ ಜಲ್ದಿ ಜಲ್ದಿ ಬನ್ನಿ, ಜಲ್ದಿ ಜಲ್ದಿ. ಎಲೆ ನಿಲ್ಸಲ ಪಾಸ, ಇವ್ನಿ ಅಜ್ಜ ಮೇಲೆ ಒಂದು ಹೆಜ್ಜೆ ಇಕ್ತಾನತ್ತ ಕರ್ಕೊಂಡ್ ಬರ್ತಾ ಇಲ್ವೇ? ಲೋ ಹುಷಾರು ಕಣೋ ಮಂಜ, ನಿಧಾನಕ್ಕೆ ಆ ಮಂಚದ ಕೊತ್ತಿ ಮನೆಗೆ ಬೇಕಿಂತ ಮನೆ ಕೇಳಪ್ಪ, ಡಾಕ್ಟ್ರು ನೋಡ್ತಾರೆ ಅಂತ. ಹೆಂಗ ನಮ್ಮ ಅದೃಷ್ಟಕ್ಕೆ ನಾವು ಬಂದಾಗ ಇನ್ನ ಡಾಕ್ಟ್ರ್ ಎತ್ಲ ಹೋಗಿಲ್ಲ. ಇಲ್ಲಿ ಅವ್ರೆ, ಹೋಗ್ ಮನೆಗೆ ಜಲ್ದ್ ನೋಡ್ತಾರೆ.
ಹಾಂ, ಇವನೇನಪ್ಪ ಪೇಷಂಟು ಪುಟ್ಟ?
ಅರೇ ಇಲ್ಲ ಅಂಕಲ್ಲು, ಏ ಇವ್ರು ಪೇಷಂಟ್ಗೆ ಇಲ್ಲ, ಇವ್ರದು ಮಂಜಿಂದು ಅಣ್ಣ ಅಂತ. ಅವ್ರದ್ದು ಮನೆಗೆ ಮನಿಕಳಕ್ಕೆ ಚಾಪೆಗೆ ಇರ್ಲಿಲ್ಲ ಅಲ್ಲ, ಅದಕ್ಕೆ ಆಸ್ಪತ್ರೆದು ಒಳಗೆ ಕರ್ಕೊಂಡ್ ಬಂದು ಮನ್ಗುಸೈತೆ ನಮ್ದು. ಅರೆ ಕ್ಯಾ ಬೋಲ್ತಾ ಇರೆ ಬೋರ್ಡೊಂದು ಅಂಕಲ್, ಡಾಕ್ಟರ್ ಅಂಕಲ್, ಕರ್ಕಂಡಿ ಬಂದು ಮಲ್ಗ್ಸೈತೆ. ಮುಲಿಕಂಡಿ ಮುಲಿಕಂಡಿ ಬಂದು ಮಲಗೈತೆ ನಮ್ದು ಮಂಜುಂದು ಅಣ್ಣ. ನಿಮ್ದು ನೋಡಿ ನೋಡಿ ನೋನು ಇವ್ರೇನೇನಪ್ಪ ಪೇಷಂಟು ಅಂತ ಕೇಳ್ತಾ ಐತೆ ಅಲ್ಲ ನಿಮ್ದು. ನಿಮ್ದು ಏನು ಗೊತ್ತಾಗೋದಿಲ್ಲ. ಕಾಪಿಗೆ ಹೋಗಿ ಬಂದು ಎಕ್ಸಾಮ್ಗೆ ಬರ್ಬಿಡಿ, ಡಾಕ್ಟರ್ಗೆ ಹಾಗೈತೆ ನಿಮ್ದು.
ಲೋ ಯಾಸೆಟ್ಗೆ ಸುಮ್ಮನಾಗಲ್ಲ ಪಾಸ, ಡಾಕ್ಟ್ರ್ ಕೊಣೋರು ತಿಕ್ ಬಗ್ಗಿಸ್ಕೊಂಡು ಯಾವ್ದಾರ ಇಂಜೆಕ್ಷನ್ ಎಟ್ಟರ್ ಸುಮ್ಕಿರಲ್ಲ. ಅರೇ ರುಕೋ ಲೋಕೊಂದು ಹಣ್ಣ ಡಾಕ್ಟರ್ಗೆ ಹಾಕ್ರೆ ಮಂಜಿನ ಹಣ್ಣಾಗೆ ಐತೆ, ನಮ್ದಿಗೆ ಅಲ್ಲ ಡಾಕ್ಟ್ರು.
ಅಬ್ಬಾಬಾಬಾಬ, ಸಾಮಾನ್ಯದವ್ರಲ್ಲಪ್ಪ ನೀವೆಲ್ಲ. ಹಾಂ, ಚುರುಕು ಚುರುಕಾದ ನನ್ನ ಮಕ್ಕಳು ನೀವು.
ಅರೇ ಚುರ್ಕು ಪರ್ಕೋಗೆ ಇಲ್ಲ ಅಂಕಲ್ಲು, ನಮ್ದಿಗೆ ಮಂಜದು ಹಣ್ಣಾಗೆ 3 ದಿನಾಗೆ ಇಂದ ಜರಾಗೆ ಬಂದ್ಬಿಟ್ಟೈತೆ. ಈ ಕ್ಯಾವಾಗಯ ಆತ ಅದೇನೋ ಚೆಗ್ಗೆ ಮಾಡ್ತಾರೆ ಇಲ್ಲ, ಅದು ಚೆಗ್ಗೆ ಮಾಡ್ಬಿಟ್ಟು ಹೆಂಗೆ ಆಗೈತೆ ನಮ್ದು ಮಂಜಿದ್ದು ಹಣ್ಣಾಗೆ ಅಂತ ಬೋಲು ಅಂಕಲು.
ಹೇಯ್, ನಾನೇನು ಕೆಲಸ ಮಾಡಬೇಕು ಅಂತ ನೀನು ಹೇಳ್ತೀಯನೋ? ಹಾಂ, ಏನೋ ಮೋಟ, ಹೋಗೋ ಸ್ವಲ್ಪ ಹಿಂದ್ಗಡೆ. ನನ್ನ ಕೆಲಸ ನಾನು ಮಾಡೋದು ಗೊತ್ತು, ನಾನು ಮಾಡ್ತೀನಿ. ಏನಪ್ಪ, ಜ್ವರ ಇದೆಯಾ ಇನ್ನೂ?
ಅಯ್ಯೋ ಈಗಲ್ಲ ಕಣ್ ಡಾಕ್ಟ್ರೆ, 3 ದಿನದಿಂದ ಐತೆ ಜ್ವರ ಹೋಗ್ತಾನೆ ಇಲ್ಲ.
ಓ ಹೌದಾ? ಹಾಂ, ಏನೇನು ಊಟ ಮಾಡಿದ್ದಪ್ಪ ನೀನು?
ಅಯ್ಯೋ ಒಂದೆರಡು ಬೋಟ್ ಹುಣಸೆ ಹಣ್ಣು ತಿಂದಿದ್ದೆ ಕಣ್ರಿ ಡಾಕ್ಟ್ರೆ, ಅದಕ್ಕೇನಪ್ಪ.
ಏಯ್, ಬರೀ ಹುಣಸೆ ಹಣ್ಣು ತಿಂದರೆ ಜ್ವರ ಬರುತ್ತೇನೋ? ಕರೆಕ್ಟಾಗಿ ಹೇಳು ಏನೇನು ತಿಂದೆ ಅಂತ. ಡಾಕ್ಟ್ರ್ ಹತ್ರ ಸುಳ್ಳು ಹೇಳಬಾರ್ದು, ಹೇಳು, ನಿಜ ಹೇಳು.
ಅದು ಡಾಕ್ಟ್ರೆ, ಮತ್ತೀಗ ಶೆಟ್ರ ಅಂಗಡಿಗೆ ಒಂದು ಐಸ್ಕೊಂಡು ತಿನ್ಬಿಟ್ಟೆ ಕಣ್ ಡಾಕ್ಟ್ರೆ. ಆವತ್ತಿಂದ ಜ್ವರ ಸುಳಿ ಕೆಮ್ಮು ನೆಗಡಿ ಎಲ್ಲ ಆಗೋಯ್ತೆ. ಹಾ ಗೊತ್ತಿತ್ತು ನಂಗೆ, ಇಂಥದ್ ಏನೋ ಅಲ್ಕ ಕೆಲಸ ಮಾಡಿರ್ತಾನೆ ನಮ್ಮ ಲೋಪರ್ರು ಅಂತಾನೆ. ಈಗ ನೋಡಿ ಹಂಗ ಬಾಯ್ಬಿಟ್ಟ ಡಾಕ್ಟ್ರ್ ಕೇಳವತ್ಕೆ ಕೇಳಿಸ್ತೇನೋ ಪಾಶ, ನಮಗ್ ಗೊತ್ತಿಲ್ದಂಗೆ ನನ್ನ ಮಗ ಹೋಗಿ ಶೆಟ್ರ ಅಂಗಡಿಗೆ ಐಸ್ಕೊಂಡು ತಿಂದವನಿ. ಅರೇ ಕ್ಯಾ ಮಂಜಿದ್ದು ಅಣ್ಣ ಐಸಾ ಕರ್ದಿಯಾ ತುಮಿ? ನಮ್ದಗೆ ಕರ್ದಿದೆ, ನಮ್ದಗೆ ಬರ್ತಿತ್ತು ಇಲ್ಲ. ಆ ಲೋಕಂದು ಹಣ್ಣಾಗೆ ಬಿಟ್ಬಿಡಿ, ಅವ್ರದ್ದು ತಿಂತಾರೆ ಸಪ್ರೇಟ್. ನಮ್ದಗೆ ಕರಿಬೇಕು ಇಲ್ಲ ಮಂಜಿಂದು ಹಣ್ಣ ನಿಮ್ದು. ಅಯ್ಯೋ ಸುಮ್ಕಿರು, ಫಸ್ಟ್ ಹುಷಾರಾಗ್ತಿ ಸುಮ್ನಿರು. ಆಮೇಕಿಂದ ಒಂದಿನ ಎರಡೆರಡು ಐಸ್ ಕ್ರೀಮ್ ಕೊಡಿಸ್ತೀನಿ ಸುಮ್ಕಿರು.
ಹ್ಞೂ, ಎಲ್ಲಪ್ಪ, ಕಣ್ಣು ಬಿಡು, ಕಣ್ಣು ಬಿಡು. ಹ್ಞೂ, ಸರಿ ಸರಿ. ಇದು ಕೋಲ್ಡ್ ಶೀತ ಆಗಿದೆ, ಅದಕ್ಕೆ ಸ್ವಲ್ಪ ಜ್ವರ ಬಂದಿದೆ. ಒಂದು ಇಂಜೆಕ್ಷನ್ ಕೊಟ್ಟರೆ ಸ್ವಲ್ಪ ಕಡಿಮೆ ಆಗುತ್ತೆ ಕಣಪ್ಪ.
ಇಂಜೆಕ್ಷನ್? ಅಯ್ಯೋ ಡಾಕ್ಟ್ರೆ, ಔಷಧಿ ಮಾತ್ರೆ ಇಂಥವೇನ ಕೊಟ್ಟು ಕಮ್ಮಿ ಮಾಡ್ರಿ ಡಾಕ್ಟ್ರೆ, ಇಂಜೆಕ್ಷನ್ ಎಲ್ಲ ಕೊಡಬ್ಯಾಡ್ರಿ ಕಣ್ರಿ ಡಾಕ್ಟ್ರೆ, ಪ್ಲೀಸ್. ಅರೇ ನಕ್ಕೋ ಡಾಕ್ಟರ್, ಡಾಕ್ಟರ್ಗೆ ಅಂಕಲ್ಗೆ ಇಲ್ಲ, ನಿಮ್ದು ಡಾಕ್ಟರ್ಗೆ ಆಗಿರೋದೇ ನಿಜ ಆದ್ರೆ ಒಂದು ಇಂಜೆಕ್ಷನ್ಗೆ ಕೊಟ್ಬಿಡಿ, ನಮ್ದು ಮಂಜಾಗೆ ಹಣ್ಣಾಗೆ ನೋಡ್ಬಿಡ್ತೀನಿ.
ಹ್ಞೂ ಡಾಕ್ಟ್ರೆ, ಅಲ್ಲಿ ಗೇಟ್ನಾಗ ತೋರ್ಸ್ಕೊಂಬರಕ್ ಹೋದ್ರುನು ಈ ನನ್ನ ಮಗ ಇಂಜೆಕ್ಷನ್ ಕೊಡ್ತೀನಿ ಅಂದ್ರೆ ಬ್ಯಾಡ ಅಂತ ಒಂದು ಮಾತ್ರೆ ಔಷಧಿ ತಕೊಂಬಂದವನಿ. ದಿನ ನುಂಗ್ತಾನೆ ಅವನೇ, ಕುಡಿತಾನೆ ಅವನೇ, ಒಂದ್ ಬಾಟ್ಲ ಔಷಧಿನ ಕುಡ್ದು ಬಿಸಾಕಿ ಅವನಿ. ಆದ್ರೂ ಒಂದೇ ಒಂದ್ ಚೂರ ನನ್ನ ಆ ಮೂಗಗೆ ಒಳ್ಳೆ ಈ ಎಮ್ಮೆ ಮೊಸರು ಕುಡ್ದು ಸೋರ್ತೈತಿ ನೋಡಂಗ್ ಸೋರ್ತಾನೆ ಇರ್ತೈತಿ. ಒಂದ್ರ ಓಟನ ಕಮ್ಮಿ ಆಗಿಲ್ಲ, ಏನೂ ಇಲ್ಲ. ಎಟ್ರಿ ಎಟ್ರಿ ಹೇಳ್ತೀನಿ, ಒಂದಲ್ದಿದ್ ಎರಡ್ ಎಟ್ರಿ ಎರಡ್ ಕೊಂಡ್ಕೊ ಒಂದೊಂದ. ಅಯ್ಯೋ ನನ್ನ ಮಕ್ಳ, ಸುಮ್ಕಿರ್ರು. ಫ್ರೆಂಡ್ಗಳೇನ್ರೋ ನೀವು? ಹಾ, ಫ್ರೆಂಡ್ಗಳೇ, ಈಗ ಇಂಥವೆಲ್ಲ ಮಾಡಕ್ ನೀವೇ ಬೇಕೇನ್ರೋ? ಸುಮ್ಕಿರ್ರೋ, ನನಗೆ ವಾಸೆ ಆಗ್ತೈತೆ, ಸುಮ್ಕಿರ್ರೋ. ನನಗೆ ಅಮ್ಮ ಡಾಕ್ಟ್ರೆ, ನಿಮ್ ಕಾಲಿಗೆ ಬೀಳ್ತೀನಿ, ನಿಮ್ ಬುಲ್ಡಾಗ್ ಜುಟ್ಟು ಬರ್ತದೆ, ನಾನು ಇಂಜೆಕ್ಷನ್ ಕೊಡ್ಲಿಲ್ಲ ಅಂದ್ರೆ ಸರಿನಾ? ನಾನು ವಾರ ವಾರ ಕೊಡ್ತೀನಿ, ನಿಮ್ ಬುಲ್ಡಾಗೆ ಜುಟ್ಟು ಬರ್ಲಪ್ಪ ದೇವ್ರೆ ಅಂತ ಕೇಳ್ಕೊಂಡ್ ತಿನ್ಬೇಕಾರೆ ನನಗೆ ಇಂಜೆಕ್ಷನ್ ಮಾತ್ರ ಕೊಡ್ಬೇಡ್ರಿ ಡಾಕ್ಟ್ರೇ.
ಏಯ್, ನೀವೆಲ್ಲ ಸೇರ್ಕೊಂಡು ಏನು ಆಟ ಆಡ್ತಾ ಇದ್ದೀರೇನ್ರೋ? ಹಾಂ, ಇವನು ಯಾವನೋ ಬರ್ತಾನೆ, ಬಂದು ಬನ್ನಿ ಇಲ್ಲಿ ನೋಡಿ, ಹುಷಾರಿಲ್ದಂಗಾಗಿದೆ, ಚೆಕ್ ಮಾಡಿ ಏನಾಗಿದೆ ಅಂತ ಹೇಳಿ ಅಂತ ಆರ್ಡರ್ ಮಾಡ್ತಾನೆ. ಇವ್ನು ನೋಡಿದ್ರೆ ಇಂಜೆಕ್ಷನ್ ಕೊಡ್ತೀನಿ ಅಂದರೆ ಮಾತ್ರ ಮತ್ತೆ ಔಷಧಿ ಕೊಡು ಅಂತಾರೆ. ಏನು ಅನ್ಕೊಂಡಿದ್ದೀರಾ ನೀವು? ಹಾಂ, ಏಯ್, ನೀವಿಬ್ರು ಬನ್ರೋ ಇಲ್ಲಿ. ಇವನು ಕೈ ಇಬ್ರು ಕಾಲಿಬ್ರು ಹಿಡ್ಕೊಳ್ರೋ, ಒಂದು ಇಂಜೆಕ್ಷನ್ ಕೊಡಲೇಬೇಕು, ಇಲ್ಲಾಂದ್ರೆ ಕಡಿಮೆ ಆಗಲ್ಲ. ಹಾಂ, ಹಾಗೆ ಹಿಡ್ಕೊಳ್ರೋ, ನಾನು ಹೋಗಿ ಇಂಜೆಕ್ಷನ್ ತೊಗೊಂಬರ್ತೀನಿ.
ಲೋ ಬಿಟ್ಬಿಡ್ರು ನನಗೆ. ನಂಗೆ ಜ್ವರ ಬೋದು ಕಣ್ರು, ನನ್ಗೆ ಜ್ವರ ಬಿಟ್ಟೋದ ನೋಡು, ಏನ್ ಚೆನ್ನಾಗಿದ್ದೀನಿ ನಾನು. ಬಿಟ್ಬಿಡ್ರು, ಅಯ್ಯಯ್ಯ, ನನಗೆ ಇಂಜೆಕ್ಷನ್ ಬೇಡ ಕಣ್ರು, ಬಿಟ್ಬಿಡ್ರು ಬಿಟ್ಬಿಟ್ರು. ನಂಗೆ ಜ್ವರ ಹೋತು, ಕೆಮ್ಮೋತು, ನೆಗಡಿ ನೋಡ್ರಿ ಹಿಂಗೆ ಸೀನಿಯರ್ನು ಕೊಂಡು ಗೊತ್ತಿಲ್ಲ. ಬಿಟ್ಬಿಡ್ರು. ಲೇ ಲೇ ಪಾಶ, ಬಿಡೋ ನನ್ ಕೈಯ. ಲೇ ಲೋಕ, ಬಿಡೋ ನನ್ ಕಾಲ, ನನ್ ಮಂತಕ್ ಹೋಗ್ಬೇಕು ಬಿಡೋ. ಅಜ್ಜಿ ಅಮ್ಮ, ಯಾರನ ಬರ್ರಪ್ಪ, ನನ್ ಕಾಪಾಡ್ರಿ ನನ್ನ ಮಕ್ಕಳಿಂದನ. ಆಗ ಆಗ ತಕೊಂಡ ಅವಯ್ಯ ಡಾಕ್ಟ್ರು, ಇದೇನಲ್ಲ ಹಂಗೈತೆ ಅಮ್ಮಾಲು, ಅದ್ ಯಾವ್ದು ನಾಯಿಗೋ ನೂರಿಗೋ ಒಂದಿಗೋ ದನಿಗ್ ಕೊಡೋದಿದ್ದಂಗ ಹೋಯ್ತ್ಕೊಳಲ್ಲ. ಯಪ್ಪ, ನನ್ ರಕ್ತದಪ್ಪ ಇತ್ಕೊಳಲ್ಲ ಇಂಜೆಕ್ಷನ್ ಬೇಡ ಕಣಲ್ಲ ಲೋಕ. ನಮ್ ಗೇಟ್ನಾಗ ಹೋಗನ್ ಬರ ನಮ್ಮೂರಾಗೇನ ಅವ್ರು ಕೊಡ್ತಿದ್ದಿದ್ದು ಇಂಜೆಕ್ಷನ್ ಒಂಚೂರು ಸಣ್ಣ ಇತ್ಕೊಳಲ್ಲ. ಇದೇನಲ್ಲ ಇವ್ನು ನೀರ್ದಪ್ಪ ಒಳ್ಳೆ ಆರೆ ಕೊಲ್ಲಿದ್ದಂಗ ಐತೆಲ್ಲ. ಲೋ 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 ಲೋ, ಬೇಡ ಕಣ್ರ, ಪ್ಲೀಸ್ ಕಣ್ರ. ನೀವು ಬೇಕಾದ್ರೆ 10 ರೂಪಾಯಿ ಡೈರಿ ಮಿಲ್ಕ್ ಕೊಡಿಸ್ತೀನಿ ಕಣ್ರ, ಬೇಡ ಕಣ್ರ, ಬರ್ರ ಹೋಗನ ಊರಿಗೆಲ್ಲ. ಅರೇ ಮಂಜಂದು ಅಣ್ಣ, ಏನ್ ಆಗಲ್ಲ, ಸುಮ್ಮನೆ ಇರಿ ಮಂಜಂದು ಅಣ್ಣ. ಏ ನಾನು ಹೋದ್ ವಾರಾಗೆ ಇಲ್ಲ, ಆಗ ನಂಗೆ ಹುಷಾರಿಗೆ ಇರ್ಲಿಲ್ಲ. ಆಗ ಈ ತರದ್ದು ಇಂಜೆಕ್ಷನ್ಗೆ ಎರಡ್ಗೆ ತಗೊಂಡೈತೆ ಗೊತ್ತು ನಿಮ್ಗೆ? ಒಂದಕ್ಕೆ ಹಿಂಗೆ ಆಡ್ತಿರಲ್ಲ ಒಂದೊಂದು ಅಣ್ಣ ನಿಮ್ದು.
ಏನಪ್ಪ ನೋಡು, ಇಷ್ಟೇ ಚಿಕ್ಕ ಇಂಜೆಕ್ಷನ್. ಹಾಂ, ಇದಕ್ಕೆಲ್ಲ ಅಳ್ತೀಯ ನೀನು? ಹಾಂ, ಕಣ್ಣು ಮುಚ್ಕೋ, ನಿಧಾನಕ್ಕೆ ಸ್ವಲ್ಪ ಈ ಸೊಳ್ಳೆ ಕಚ್ಚಿದಂಗೆ ಆಗತ್ತೆ ಅಷ್ಟೇನೆ. ಹಾಂ ಸರಿ, ಕಣ್ಣು ಮುಚ್ಕೊಳಪ್ಪ ನೀನು. ಆ ಕಡೆ ನೋಡು, ಆ ಕಡೆ ನೋಡಿಲ್ಲ ಅಂದ್ರೆ.
ಕಚ್ದಂಗ ಆಕೈತೆ ಅಂತೆ ಡಾಕ್ಟ್ರೆ. ಆ ಗೋಡೆ ಕೊರೆ ಮಿಸಿ ಇದ್ದಂಗ ಐತೆ ಅದು. ನನ್ ಕುಂಡಿ ಎಲ್ಲ ತೂತ್ ಬಿದ್ದೋಗೈತೆ. ನೀನ್ ಅಷ್ಟ್ ಏನಾರ ಚುಚ್ಚಿರಿ. ನನಗ್ ಬೇಡ, ನನಗೆ ಇಂಜೆಕ್ಷನ್ ಬೇಡ, ನಿಮ್ಮ ಆಸ್ಪತ್ರೆ ಸವಾಸನೂ ಬೇಡ. ಲವ್ ಬಿಡ್ರ ನನ್ನ. ನಮ್ಮ ಅಜ್ಜಿಗೆ ಹೇಳ್ತೀನಿ ತಡೀರಿ, ನಮ್ಮ ಅಜ್ಜಿ ಕರ್ಕೊಂಬರ್ತೀನಿ ಡಾಕ್ಟ್ರೆ. ನೀವೇನ ಇಂಜೆಕ್ಷನ್ ಕೊಟ್ರೆ ಏನು ಇಲ್ಲ ನಾನು.
ಏ, ನಿಮ್ಮ ಅಜ್ಜಿ ಕರ್ಕೊಂಬಾ, ಇಲ್ಲ ನಿಮ್ಮ ತಾತನೇ ಕರ್ಕೊಂಡ್ ಬರಪ್ಪ. ಹಾಂ, ಈಗ ಸದ್ಯಕ್ಕೆ ಆ ಕಡೆ ನೋಡು, ಆ ಕಡೆ ನೋಡು. ಇಂಜೆಕ್ಷನ್ ಕೊಡುವಾಗ ನೋಡಿದ್ರೆ ಸ್ವಲ್ಪ ನೋವು ಜಾಸ್ತಿ ಆಗುತ್ತೆ ಕಣಪ್ಪ. ಆ ಕಡೆ ನೋಡು, ಏನು ಆಗಲ್ಲ. ಒಂದು ಸೆಕೆಂಡಿಗೆ ಹಿಂಗೆ ಸುಮ್ಮನೆ ಹಿಂಗೆ ಟಚ್ ಮಾಡಿ ತೆಗೆದು ಬಿಡ್ತೀನಿ ಅಷ್ಟೇ. ಹಾಂ, ಆ ಕಡೆ ನೋಡು, ಆ ಕಡೆ ನೋಡು.
ಅಯ್ಯಪ್ಪ, ಅಯ್ಯಯ್ಯಪ್ಪ, ಅಯ್ಯಯ್ಯಪ್ಪ, ಸಾಲ್ ಕತ್ತಂಗ ಆಗ್ತೈತೆ ಅಂದ ಯಾವನ ಪೋಟ್ ನನ್ನ ಮಗ. ತೆಗಿಯೋದ ತೆಗೀರಿ ಡಾಕ್ಟ್ರೇ. ಅಮ್ಮ, ಅಯ್ಯಪ್ಪ, ನಮ್ಮ ಅಜ್ಜಿ ಕರ್ಕೊಂಬಂದ್ ಮಾಡಿಸ್ತೀನಿ ನಿಮ್ಗೆ. ನಾನ್ ಬೇಡ ಅಂದ್ರೆ ಇಂಜೆಕ್ಷನ್ ಕೊಡ್ತೀರ, ಅದು ತಲೆ ನಿಂತಂಗೈತೆ. ನಮ್ಮ ಅಜ್ಜಿ ಕರ್ಕೊಂಬಂದ್ರೆ ಆಡಿಸ್ತೀನಿ ತಡೀರಿ. ಏರ್ ಇಕ್ಕಿಸ್ಲಿಲ್ಲ ಅಂದ್ರೆ ಕೇಳ್ರಿ ನಿಮಗೆ.
ಆಗೋಯ್ತು ಆಗೋಯ್ತು ಆಗೋಯ್ತು, ಹಾಗೇ ಹೋಯ್ತಪ್ಪ. ನೋಡು, ಎಷ್ಟಕ್ಕೆ ಒಳ್ಳೆ ನರ್ಸರಿ ಹುಡುಗರ ಥರ ಅಳ್ತೀಯ. ಹಾಂ ನೋಡು, ಇನ್ನು ನೀನು ಮನೆಗೆ ಹೋಗೋವಷ್ಟೊತ್ತಿಗೆ ಜ್ವರ ಕಮ್ಮಿ ಆಗಿರ್ಲಿಲ್ಲ ಅಂದ್ರೆ ಕೇಳು.
ಅರೇ ಮಂಜೊಂದು ಹಣ, ಇಷ್ಟೇ ಮಂಜೊಂದು ಹಣ. ಒಂದು ಏಕ್ ಇಂಜೆಕ್ಷನ್ಗೆ ಇಷ್ಟೊಂದು ಡರ್ ಡರ್ರವೇ ಕ್ಯಾ ಬಂದಿದ್ದು ಹಣ. ಅಷ್ಟೇ ಕಂಬಿಡಲು ಮಂಜ, ಇನ್ ಮಂತಕ್ ಹೋಗೋವಷ್ಟೊತ್ತಿಗೆ ಸರಿ ಆಗ್ಬಿಡ್ತೀಯ ಕಂಬಿಡ. ನಂದೇನ ಎಕ್ಸೆಲ್ ಸ್ಕೂಟಿ ತಂದಿದ್ದೀನಲ್ಲ, ಅದ್ರಾಗ ಹೋಗಂಬ. ನನ್ನ ಮಗನೇ, ಕೂಕಮಕ್ಕಾಗಲ್ಲ ನನಗೀಗ. ಕುಂಡಿ ಕೂಕೊಂಡ್ರೆ ನೈತೈತೆ ಗಾಡಿ ಮೇಲೆ. ನೀನ್ ನನ್ನ ಮಗ ನಿಧಾನಕ್ಕೆ ಹೋಗ್ತೀಯ, ಬ್ರೇಕ್ ಹಿಡಿಯಲ್ಲ, ಏನೂ ಇಲ್ಲ. ಆ ಏರಿ ಮೇಲೆ ಹೋಗುವಾಗ ದಡೇರ್ ಬಡೇರ್ ಎತ್ತೆತ್ತ ಹಾಕ್ತೀಯ. ನನ್ ಕುಂಡಿ ಇನ್ನ ನೋವು ಬಂದು ಊದ್ಕಂತೈತೆ ಅಷ್ಟೇ, ಪೀಪಿ ಊದ್ಕೊಂಡಂಗೆ.
ಹಾಂ ಸಾಕು ಬಿಡ್ರಪ್ಪ, ಅವನ್ನ ಇಟ್ಕೊಂಡ್ರ ಸಾಕು. ನೀವೇನು ಬಿಟ್ರೆ ರಾತ್ರಿವರೆಗೂ ಇಟ್ಕೊಂಡೇ ಇರ್ತೀರ, ಬಿಡಿ ಸಾಕು. ಹಾಂ ಹಾಂ, ಎದ್ದು ಕೂತ್ಕೊಳ್ಳಪ್ಪ ನೀನು, ಸಾಕು.
ಡಾಕ್ಟ್ರೆ, ನನಗ್ ಜ್ವರ ಕೆಮ್ಮು ನೆಗಡಿ ಎಲ್ಲ ವಾಸಿ ಆಗ್ತೈತೆ ತಾನೇ?
ಖಂಡಿತ ವಾಸಿ ಆಗುತ್ತಪ್ಪ ಮಗು. ನೀನು ಇಲ್ಲಿ ನನ್ನ ಆಸ್ಪತ್ರೆಗೆ ನನ್ನ ಹತ್ರ ಬಂದು ತೋರಿಸ್ಕೊಂಡಿದ್ಯಾ ಅಂದ್ರೆ ವಾಸಿ ಆಗ್ಲೇಬೇಕು.
ಅಯ್ಯೋ, ನಿಮ್ ತಕ್ ತೋರ್ಸ್ಕೊಂಡ್ರೆ ವಾಸಿ ಆಗ್ದಿದ್ರೆ ಇರ್ಲಿ. ನಾನು ಎಲ್ಲ ಯಾವತ್ತೂ ಇಂಜೆಕ್ಷನ್ ಕೊಡಿಸ್ಕೊಂಡನು ಎಟ್ಟಿದೆಯಲ್ಲ ನನ್ಗೊಂದ, ಅದಕ್ಕನ ವಾಸಿ ಆಗ್ಲೇಬೇಕು. ಹ್ಮ್.
ಸ್ನೇಹಿತರೆ, ನೋಡಿದ್ರೆ ನನ್ನ ಮಕ್ಕಳು ಪಾಸನನ್ನು ಲೋಕನ ಇವಯ್ಯ ಬೋರ್ಡ್ ಡಾಕ್ಟರ್ ತಕ ಕರ್ಕೊಂಬಂದು ಆ ದಾನಿ ಕೊಡೋ ಅಂತದ್ನ ಎಟ್ಸಿವ್ರು ನನಗೆ ಇಂಜೆಕ್ಷನ್ನ. ವಿಡಿಯೋ ಇಷ್ಟ ಆಗಿದ್ರೆ ಎಲ್ಲರೂ ಲೈಕ್ ಮಾಡ್ಕೊಳ್ರಿ. ನಮ್ಮ ಚಾನಲ್ sira sogadu ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಂದಾಗ ನೋಡ್ತಿದ್ರೆ ಎಲ್ಲನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೇನು ನಿಮ್ಮ ಫ್ರೆಂಡು ಫ್ಯಾಮಿಲಿ ಎಲ್ಲಾರ್ಗು ಶೇರ್ ಮಾಡಿ ಹೇಳ್ರಿ, ಹಿಂಗೆ ಮುಂಜಿನ ಇಂಜೆಕ್ಷನ್ ಕೊಟ್ಬಿಟ್ರು ಅಂತಾನ. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಟಾಟಾ. ನಮ್ಮ ಅಂತಕ್ ಹೋಗ್ಬೇಕೀಗ. ನೋಡಿರಲ್ಲ, ಇಳಿಸ್ಕೊ ಬರ್ರೋ ನನ್ನ ಲೋಕ ಪಾಶ.